Video ಇಷ್ಟ ಆದರೆ ಏನು ಮಾಡಬೇಕು ಹೇಳಿ?
Like, share,
ಮತ್ತೆ
ಸಬ್ಸ್ಕ್ರೈಬ್.
ಎಂತ
ಇದು ನಮ್ಮ ತೋಟದಲ್ಲಿ ಆದಂತಹ ನೇಂದ್ರ ಬಾಳೆಕಾಯಿ.
ಇಲ್ಲ ಉಂಟಾ? ಅಲ್ಲಿ ನಡಿಲಿಕ್ಕೆ ಆಗುದಿಲ್ಲ ಅಮ್ಮ. ಅಲ್ಲಿ ಎರಡು ಉಂಟಾ ಅಂತ ಅಲ್ಲ, ಮೂರು ಉಂಟಾ? ಬೆಂಡೆಕಾಯಿ ಚಿಕ್ಕದು, ಚಿಕ್ಕ ಬೆಂಡೆಕಾಯಿ ಆಗಿದೆ ಇಲ್ಲಿ.
ಹ್ಞೂ
ಯಾವಾಗಲೂ ಚಾಕ್ ಪೀಸ್ ಇರುತ್ತೆ ನನ್ನ ಕೈಯಲ್ಲಿ ನೋಡಿ. ಇವತ್ತು ಬೂದು ಕುಂಬಳಕಾಯಿ ಕಲರ್. ಅವ್ರದ್ದೆಲ್ಲ ನನಗೆ ಮೆಸೇಜ್ ಎಷ್ಟು ಸಿಕ್ಕಿತು, ಒಂದು ಲಕ್ಷವಾ, ಐವತ್ತು ಸಾವಿರವಾ, ಐವತ್ತು ಸಾವಿರ ಫಿಫ್ಟಿ ಪರ್ಸೆಂಟ್ ನಂಗೆ ಕೊಡು ಅಂತ. ಹಲೋ ಎಲ್ರಿಗೂ, ಹೇಗಿದ್ದೀರಾ? ಸೊ ಅಡ್ವೆಂಟ್ ಸೀಸನ್ ಅಲ್ವಾ, ಸೊ ನೋಡಿ ಅದಕ್ಕೆ ಈ ಟೀ ಶರ್ಟ್ ಹಾಕಿದ್ದೀನಿ, ಕ್ರಿಸ್ಮಸ್ ವೈಬ್ಸ್ ಇರಲಿ ಅಂತ. ಈವ್ನಿಂಗ್ ಟೀ ಎಲ್ಲ ಆಯಿತು ನೋಡಿ. ಅಮ್ಮ ಅಲ್ಲಿದ್ದಾರೆ, ತೋಟಕ್ಕೆ ಬಂದ್ವಿ. ಯಾಕೆ ಗೊತ್ತುಂಟಾ, ನಮ್ಮದದು ನೇಂದ್ರ ಬಾಳೆಗೊನೆ ಇತ್ತಲ್ಲ, ಫಸ್ಟ್ ಟೈಮ್ ಆಗೋದು, ಬಿದ್ದುಬಿಟ್ಟಿದೆ. ಇನ್ನು ಹಣ್ಣಾಗಲಿಲ್ಲ ಏನಿಲ್ಲ, ಹಾಗೇನದು ಬಿದ್ದುಬಿಟ್ಟಿದೆ. ಸೊ ಏನು ಮಾಡೋದು, ತೆಗೆದು ಒಳಗಿಡುವ ಅಂತ. ಅದು ಅಲ್ಲೇ ಬಿಟ್ಟರೆ ಎಂತಾಗ್ತದೆ ಅಮ್ಮ?
ಮಂಗ ಒಂದು ತಿಂದರೆ
ಹ್ಞೂ, ಪಾಯಿಂಟ್ ಟು ಬಿ ನೋಟೆಡ್. ಮಂಗ ತುಂಬ ಉಂಟು ಇಲ್ಲಿ. ಸೊ ಏನು ಮಾಡೋದು ಏನು ಮಾಡೋದು ಬನ್ನಿ ತೋರಿಸ್ತೇನೆ ನಿಮಗೆ. ಹೇರ್ ಬೆಟರ್, ಸ್ಕಿನ್ ತುಂಬ ತುಂಬ ಅಂದರೆ ತುಂಬ ಡ್ಯಾಮೇಜ್ ಆಗಿತ್ತು. ನಾವು it is recovering. Marks ಉಂಟು, ಅದು ಹೋಗ್ತದೆ. ಅಮ್ಮ ಇಲ್ಲಿದ್ದಾರೆ. ಎಂತ ಮಾಡೋದು ನೀವೀಗ?
ಇದು ಹೊಸ ಗಿಡದಲ್ಲಿ ಅಲಸಂಡೆ ಆಗಿದೆ.
ಹ್ಞೂ, ಅದು ಕೂಡ ತೋರಿಸಲಿಲ್ಲ ಪೀಪರ್ಸಿಗೆ.
ಎಂಥದ್ದು
ಅದು ಮತ್ತೆ ಇದಾಗಿದೆಲ್ಲ ಗುಳ್ಳ
ಗುಳ್ಳಲ್ಲಿ ಉಂಟು,
ಗುಳ್ಳ ಉಂಟು, ಗುಳ್ಳ ಆಗಿದೆ ಗುಳ್ಳ. ನಮ್ಮದು Mangalore ಗುಳ್ಳ ನೋಡಿ. ಇಲ್ಲಿ ಒಂದುಂಟು ಚಿಕ್ಕದು ನೋಡಿ, ಕಾಣ್ತಾ ಉಂಟಾ? ವಾ, ಸೊ ಕ್ಯೂಟ್ ಅಲ್ಲ. ವೆದರ್ ನೋಡಿ, ವಿಂಟರ್ ವಿಂಟರ್ is calling. ವಿಂಟರಲ್ಲಿ sky ನೋಡೋದೇ ಖುಷಿ ಅಲ್ಲ, ಬ್ಯೂಟಿಫುಲ್ ಆಗಿರುತ್ತೆ sky compare to other seasons ನನ್ನ ಪ್ರಕಾರ. ಹೌದು ಅಂತ ಅಂದ್ಕೊಳ್ತೇನೆ, ಗೊತ್ತಿಲ್ಲ. ತೆಗಿಬೇಕಾ? ಕೊಡಿ ನೋಡಿ. ಇದೆರಡು ದಿನದಿಟ್ಟರೆ ನಮಗೊಂದು
ಉಂಟು ನಿನ್ನೆ ತೆಗೆದದಷ್ಟು.
ಅಲ್ಲ, ನಮಗೊಂದು ಪಲ್ಯಕ್ಕೆ ಸಾಕಾಗ್ತದೆ. ಬೆಂಡೆಕಾಯಿ ಆಗಿದೆ, ಆದರೆ ಆಗ ತೆಗೆದ್ರ ಅಂತ ಅಮ್ಮ ಸ್ವಲ್ಪ ಒಳಗಿಟ್ಟಿದ್ದಾರೆ ನೋಡಿ. ಇದರೆಲ್ಲ ಉಂಟು, ಅದು ಒಳಗಿಟ್ಟಿದ್ದಾರೆ ಅವರು ಆಗ. ಮತ್ತು look at this, look at this, look at this. ಗುಳ್ಳ ಗುಳ್ಳ ಈಸಿಯಾರ್ ನೋಡಿ. ಅದು ಫಸ್ಟ್ ಆದದಂತಲ್ಲ ದೊಡ್ಡದು ಅದಾ?
ಅದು ಬೀಜಕ್ಕೆ ಬಿಟ್ಟಿದ್ದೇನೆ. ಹ್ಞೂ,
ಮತ್ತು ಚಿಕ್ಕ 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 ಚಿಕ್ಕದಿರೋದು.
ಒಂದೇ ಗಿಡ, ಎರಡು ಗಿಡ ಉಂಟು, ಅದು ಹೋಯ್ತಲ್ಲ ಎಲ್ಲ ಸತ್ತು. ಮಳೆಗೆಲ್ಲ ಗಿಡ ಸತ್ತೋಯ್ತು, ಎರಡೇ ಗಿಡ ಉಂಟು ಈಗ.
ಹೌದಾ? ಇಲ್ಲಿ ತುಂಬ ಉಂಟಲ್ಲ, ಇದನ್ನು ತೆಗೆಯುವ. ನಾನು ತೆಗಿಲ್ಲ.
ಗಿಡ ತೆಗಿತೇನೆ.
ಹ್ಞೂ, ಒಂದು ಸ್ವಲ್ಪ ವೀಡಿಯೋಗ್ರಫಿ ಮಾಡು.
ಎಂಟು ಗಿಡ ಉಂಟು ಇದರಲ್ಲಿ.
ಯಾವುದ್ರಲ್ಲಿ? ಇದರಲ್ಲಿಯಾ?
ಹ್ಞೂ, ಆಯ್ತು, ಮೇಲೆ ಪದಾರ್ಥಕ್ಕೆ
ಮತ್ತು ಇದು ಇದು ತೆಗಿಬೇಕಲ್ಲ,
ಎಂಥದ್ದು ಉಂಟು.
ಬೂದುಗುಂಬಳಕಾಯಿ ಆಗಿದೆ ಅಲ್ಲ, ಅದು ತೆಗಿಬೇಕು, ದೊಡ್ಡದಾಗಿದೆ. ಎಲ್ಲಿ ಉಂಟು ನೋಡಿ, ಅದು ನೆಲದಲ್ಲಿ ಕೂತಿದೆ ಎರಡು. ಅದೀಗ ಇಲ್ಲಿ ಮಂಗ, ನವಿಲು, ಹಾಗೆ ಹೀಗೆ ಅಂತ ಕೆಲವು ಪ್ರಾಣಿಗಳು ಬರುತ್ತೆ, ಪ್ರಾಣಿ ಪಕ್ಷಿಗಳು. ಅದರಿಂದ ಅವರೆಲ್ಲ ಅದು ತಿನ್ಕೊಂಡು ಹೋದರೆ ಮತ್ತೆ ನಮಗೆ ಏನು ಸಿಗಲ್ಲ.
ಇಷ್ಟು ಒಳ್ಳೆದುಂಟು.
ಅಮ್ಮನಿಗೆ ತುಂಬ ಬೇಜಾರಾಗ್ತದೆ, ಮತ್ತು ಅವ್ರು ಕಷ್ಟಪಟ್ಟು ಎಲ್ಲ ಮಾಡಿ ನೀರೆಲ್ಲ ಹಾಕಿ ಪ್ರಾಣಿಗಳೆಲ್ಲ ತಿನ್ಕೊಂಡು ಹೋಗ್ತದೆ.
ಈಗ ತೆಗೆಯುವ ಕುಂಬಳಕಾಯಿ. ಎಲ್ಲಿ ಇಡುದು ಕುಂಬಳಕಾಯಿ?
ಮಂಗ ಬಂದರೆ ಟೆನ್ಷನ್ ಆಯಿತಾ, ಈ ಬಾಳೆಹಣ್ಣೆಲ್ಲ ತಗೊಂಡೋಗುತ್ತೆ, ಅದು ಇನ್ನೊಂದು ಪ್ರಾಬ್ಲಮ್.
ಇಲ್ಲಿ ಎರಡು ಉಂಟು.
ನಾನಿದಿಟ್ಟು ಬರಲಾ?
ಎಂತ ಇಲ್ಲುಂಟು ಎರಡು
ಹ್ಞೂ ತೆಗೀರಿ. ಅದು ಗ್ರೀನ್ ಅಲ್ಲ. See, this is one type, that is one more type. ಎರಡು ಬಗೆ ಇದುಂಟು ಇಲ್ಲಿ. ಎಂತ ಎಲ್ಲಿ ಉಂಟು?
ಹೀರೆಕಾಯಿ. ಮತ್ತೆ ತೋರಿಸ್ತೇನೆ ಆದ ನಂತರ.
ಹೌದಾ, ಸೀಕ್ರೆಟ್ ಈಗ?
ಹ್ಞೂ,
ಹಾಂ, ಓ ನೈಸ್. ನೋಡಿ ನೋಡಿ, ಅಲ್ಲಿ ಉಂಟು, ಕಾಣ್ತಾ ಉಂಟು. ತುಂಬ ಚಿಕ್ಕದು, ಅದು ಇನ್ನಾಗಬೇಕು. Nice nice. ಪಡವಳಾಗಿದಾ?
ಆಗಲಿಲ್ಲ ಮೇಲೆ
ಪಡವಳ ನೋಡಿ, ಬಳ್ಳಿ ಲಾಸ್ಟ್ ಟೈಮ್ ತೋರಿಸಿದಲ್ಲ, ಚಿಕ್ಕದಿತ್ತು. ಈಗ ನೋಡಿ ಬಳ್ಳಿ ಇಷ್ಟು ದೊಡ್ಡದಾಗಿದೆ. ಇಲ್ಲಿ ಉಂಟು ಅಲಸಂಡೆ. ಇದು ಬೀಜಕ್ಕೆ ಬಿಟ್ಟದಾ?
ಅದು ಬೀಜಕ್ಕೆ ಬಿಟ್ಟೆ.
ಹಾಂ, ಅಂದ್ಕೊಂಡೆ ನಾನು, ಅದು ಫಸ್ಟ್ ಇದೇ ಆದದ್ದು ಎರಡು ನೋಡಿ, ಅದು ಬಿಟ್ಟಿದ್ದಾರೆ. ಇದು ತೆಗೆಯುವ. ಮತ್ತು ನೋಡಿ ಬಸಳೆ, ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಚಿಕ್ಕದಿತ್ತಲ್ಲ ನೋಡಿ. ಮತ್ತು ಇದು, ಇದಕ್ಕೆ ಎಂತ ಹೇಳುದು ತಂಬಡಿ ಬಜಿಗೆ ಕನ್ನಡದಲ್ಲಿ?
ಕೆಂಪು ಅರಸು.
ನೋಡಿ ಕೆಂಪು ಅರಿವೆ ಸೊಪ್ಪು, ಇದು ಬೆಳೀತಾ ಉಂಟು.
ಅದು ಅಂಗಡಿಯಿಂದ ಮೊನ್ನೆ ತಂದಿದ್ದಲ್ಲ, ಅದರಿಂದ ಎರಡು ನಾಟಿ ಮಾಡಿದ್ವಿ.
ಅಂಗಡಿಯಿಂದ ತಂದದ್ದು ಲಾಸ್ಟ್ ಟೈಮ್. ಅದರದ್ದು ಅಮ್ಮ ಅದರದ್ದು ಬೀಜ ಇರ್ತದಲ್ಲ, ಅದನ್ನು ಹಾಕಿ ಅವರು ಬೆಳೆಸಿದ್ದು ಆಗಿದೆ ಇಷ್ಟು.
ಬೀಜ ಹಾಕಿ ಆಗ್ತದೆ.
ಮತ್ತು ಹೂವಿನ ಗಿಡ ಆಗಿದೆ, ಚೆಂದ ಚೆಂದ ಬ್ಯೂಟಿಫುಲ್ ಫ್ಲವರ್ಸ್. ತುಂಬ ಸೊಳ್ಳೆ ಉಂಟು. ಇದು ನೋಡಿ, ಬೇಜಾರಂದರೆ ಇದೇ ನನಗೆ. ಎಷ್ಟು ಚಂದ ಬೆಳೆದಿತ್ತು ನೋಡಿ, ಅದೀಗ ನೆಲಕ್ಕೆ ತಾಗ್ತದೆ. ನೆಲಕ್ಕೆ ತಾಗಿದರೆ ಮತ್ತೆ ನಮಗೆ ಏನು ಸಿಗುವುದಿಲ್ಲ. ಇದೀಗ ಸದ್ಯಕ್ಕೆ ಸರಿ ಉಂಟು ಕ್ಯಾವಂಡೀಸ್, ಆದರೆ ಅದು ಹೆವಿ ಆಗಿದೆ. ಅದಕ್ಕೆ ನೋಡಿ ಸಪೋರ್ಟ್ ಕೊಟ್ಟಿದ್ದಾರೆ ಇಲ್ಲಿ,
ಕೋಳ ಕಡಿಯ
ಸಪೋರ್ಟ್ ಕೊಟ್ಟಿದ್ದಾರೆ. ಇದು ನೋಡಿ, ಇದಂತೂ ಬಿದ್ದುಬಿಟ್ಟಿದೆ.
ಕೋಳ ಕಡಿಯ ಅಲ್ಲ ಕುಂಬಳಕಾಯಿ.
ಎಂತ ತೆಗೆಯುವುದಾ? ತೆಗೆಯುವ.
ಇದು
ಇದೀಗ ನೋಡಿ ಹೊಸ ಬಳ್ಳಿಯಲ್ಲಿ ಆದದ್ದು.
ಇದು ಇರಲಿ, ಇದು ಬೀಜಕ್ಕೆ ಅದು
ಇರ್ಲಿಯಾ? ಓಕೆ.
ನೀರು
ಬಸಳೆ ಯಾವಾಗ ತೆಗಿಲಿಕ್ಕೆ? ಬಸಳೆ ಆಗಿದೆ ಅಲ್ಲ?
ಮತ್ತೆ ನಮಗೆ ಸಾಕು ಮನೆ ಖರ್ಚಿಗೆ.
ಅಲ್ಲ, ಅದು ತೆಗೆದ್ರೆ ಮತ್ತೆ ಬೆಳೀತದೆ ಅಲ್ಲ.
ಹ್ಮ್.
ನೋಡಿ ಅದಕ್ಕೆ ಅಲ್ಲಲ್ಲೇ ಬ್ರಾಂಚಸ್ ಬಂದ್ಬಿಟ್ಟಿದೆ ಆಲ್ರೆಡಿ ಇಲ್ಲಿ. ಇದು ಯಾವುದರದಲ್ಲ? ಇದು ಅರಿವೆ ಅಲ್ಲ?
ಅದು ಅರುವೆ ಮತ್ತು ಅದು ಮೆಣಸಿಗೆ, ಅದು ನಾನು ಮೊನ್ನೆ ಗಟ್ಟಿ ಮಾಡಿದಲ್ಲ.
ಹ್ಞೂ ಮೆಣಸಿದ್ದ
ಅದು ಮೆಣಸು ಗಿಡ, ಅದರಲ್ಲಿ ಇತ್ತು. ನಾನು ಬೀಜ ಅದನ್ನು
ನಮ್ಗೆ ಆ್ಯಕ್ಚುಲಿ ಲಾಸ್ಟ್ ಇಯರ್ ಇದು ಹೌದಲ್ಲ, ಈ ಸಲ ನೋಡಬೇಕು.
ಒಂದು ಕೆ ಜಿ ಅಷ್ಟು ಸಿಕ್ಕಿದೆ ಮೆಣಸು.
ಇದ್ರ ಆಲ್ರೆಡಿ ನಾನು ಅಲಸಂಡೆ ಇಟ್ಟು ಬರುವಷ್ಟರಲ್ಲಿ ಅವ್ರು ತೆಗ್ದಾಯ್ತು. ಕೊಡಿ, ಇಲ್ಲಿ ಸೊಳ್ಳೆಯಲ್ಲಿ ನಡಿಲಿಕ್ಕೆ ಆಗುದಿಲ್ಲ. ಅದೆಂತ ಇದು ಒಂದು ಸೈಡ್ ಚೈಂಟು ಆಗಿದೆ, ಚೈಂಟು ಕೊಡಿ.
ಅದು ಅದು ಅದರ ಎಡೆಯಲ್ಲಿತ್ತು.
ಎಸ್,
ಮುನ್ನೂറ്റി ಪೂರ ಅದಕ್ಕೆ
ಇಲ್ಲಿ ಉಂಟಾ? ಇದಿಟ್ಟು ಬರಲಾ? ಇದನ್ನೀಗ ಸದ್ಯಕ್ಕೆ ಇಲ್ಲಿ ಇಡುವ, ಮತ್ತೆ ಒಳಗೆ ಹೋಗ ತಗೊಂಡು ಹೋಗ್ತೇನೆ. ಇನ್ನೆರಡು ಉಂಟು ತೆಗಿಲಿಕ್ಕೆ. ಎಲ್ಲಿ ಉಂಟು ನೋಡಿ, ಎಲ್ಲಿ ಉಂಟು ಕಾಣ್ತದ? ಅಲ್ಲಿ ಎರಡು ಉಂಟಾ ಅಂತಲ್ಲ, ಮೂರು ಉಂಟಾ?
ಮೂರುಂಟು, ಒಂದು ಸ್ವಲ್ಪ ಅದೇ
ಅದು ಹೆವಿ ಅಲ್ಲ, ಅದು ನೆಲಕ್ಕೇನೆ ಬಂದು ಬೀಳ್ತದೆ. ಬಳ್ಳಿಗೂ ಎನರ್ಜಿ ಬೇಕಲ್ಲ ಅಷ್ಟನ್ನು ಹಿಡಿಲಿಕ್ಕೆ ಅಲ್ವಾ? ಕೊಡಿ ಕೊಡಿ,
ಇನ್ನೊಂದುಂಟು, ತೆಗೀತಾನೆ
ನಾನಿಟ್ಟು ಬರ್ತೇನೆ, ತೆಗೀರಿ. ನಾನಿಟ್ಟು ಬರುವಷ್ಟರಲ್ಲಿ ಇವರು ತೆಗ್ದಾಗ್ತದೆ. ಕೊಡಿ. ಆ ಇದು ಒಂದು ಸೈಡ್ ಚೈಂಟು ಆಗಿದೆ.
ನೋಡೋಣ. ಈಗ ಕಸ ಈಗ ಕಸ ಬೇಡ, ಅದೇ ಇರಲಿ.
ಎಲ್ಲ ತೆಗೆಯುವುದಾ? ಕೊಡಿ ನೋಡಿ,
ಆಯಿತು, ಮೂರು ಸಿಕ್ಕಿತಲ್ಲ ಸಾಕು.
ಮೂರು ಸಾಕು.
ಅವತ್ತು ಮೂರು ತೆಗೆದದಲ್ಲ.
ಹ್ಞೂ, ಇಲ್ಲಿ ನೋಡಿ ಬೆಂಡೆಕಾಯಿ ಚಿಕ್ಕದು, ಚಿಕ್ಕ ಬೆಂಡೆಕಾಯಿ ಆಗಿದೆ ಇಲ್ಲಿ.
ಹ್ಞೂ, ಅದು ತೆಗೆಯೋಣ ಅಂತೇಳಿ ಬೆಳೀತದೆ.
ಯಾವುದು ಇದಾ?
ಅದು ಸಣ್ಣ ಗಿಡದಲ್ಲಿ ಆಗೋದು ಬೆಂಡೆಕಾಯಿ.
ಹ್ಞೂ, ತೆಗಿತೀರಾ?
ಬೇಡ, ನಾಳೆ ತೆಗೆ.
ಇರಲಿ ಈಗ ಸದ್ಯಕ್ಕೆ. ಯಾವಾಗಲೂ ಚಾಕ್ ಪೀಸ್ ಇರುತ್ತೆ ನನ್ನ ಕೈಯಲ್ಲಿ ನೋಡಿ. ಇವತ್ತು ಬೂದು ಕುಂಬಳಕಾಯಿ ಕಲರ್. ಸೊ ಮೊನ್ನೆ ನಾನು video ಹಾಕಿದ್ದೆ ಫ್ಯಾಮಿಲಿ ಗೆಟ್ ಟುಗೆದರ್ ಮತ್ತು ಕೇರಳ ಲಾಟ್ರಿ ವಿನ್ ಆದೆ ಅಂತ. ಕೆಲವರು ಟೈಟಲ್ ನೋಡಿ ನನಗೆ ಮೆಸೇಜ್ ಮಾಡಿದ್ರೆ ಎಷ್ಟು ಐವತ್ತು ಸಾವಿರ ಐವತ್ತು ಸಾವಿರ ಸಿಕ್ಕಿತಾ ಅಂತ. ಸೊ ನೀವು ಪೂರ್ತಿಯಾಗಿ ವ್ಲಾಗ್ ನೋಡಿ ಮತ್ತೆ ನನಗೆ ಹೇಳಿ ಆಯಿತಾ. ನನಗೆ share ಕೊಡಿ, ಫಿಫ್ಟಿ ತೌಸಂಡ್ ಸಿಕ್ಕಿತಲ್ಲ ನಿಮಗೆ, ಹಾಗೆ ಹೀಗೆ ಎಲ್ಲ ಹೇಳ್ತೀರಾ.
ಹಂಗ ಹಂಗಾರೆ
ಸೊ ಫಸ್ಟ್ ಫುಲ್ ವ್ಲಾಗ್ ನೋಡಿ ಮತ್ತೆ comment ಮಾಡಿ ಇಷ್ಟ ಆದರೆ ಅಲ್ವಾ?
ಹಂಗ ಹಂಗ
ಎಂತ ಗೊತ್ತಾ, ಅದು ನಿಲ್ಲಿ, ನಾನು ಹೇಳೋದು ಕೇಳಿ. ವ್ಲಾಗ್ ಹಾಕಿದ್ದೆ ಅಲ್ಲ ನಾನು ಕೇರಳ ಲಾಟ್ರಿದ್ದು, ನನಗೆ ನಾನು ವಿನ್ ಆದದ್ದು ಐನೂರು ರೂಪಾಯಿ ಹೌದಾ?
ಹಾಂ, ಹ್ಞೂ, ಹೌದು,
ಕೆಲವ್ರದ್ದೆಲ್ಲ ನನಗೆ ಮೆಸೇಜ್ ಎಷ್ಟು ಸಿಕ್ಕಿತು, ಒಂದು ಲಕ್ಷವಾ, ಐವತ್ತು ಸಾವಿರವಾ, ಐವತ್ತು ಸಾವಿರ ಫಿಫ್ಟಿ ಪರ್ಸೆಂಟ್ ನಂಗೆ ಕೊಡು ಅಂತ. ಅದಕ್ಕೆ ನಾನು ಹೇಳೋದು ಫಸ್ಟ್ ಫುಲ್ ವ್ಲಾಗ್ ನೋಡಿ, video ಫುಲ್ ನೋಡಿ. ಅದರಲ್ಲಿ ನಾನು ಹೇಳಿದ್ದೇನೆ. ಕೆಲವರದು ಮುಚ್ಚಿಡ್ತಾರಲ್ಲ, ಆ video ಕೊನೆಯಲ್ಲಿ ಹೇಳ್ತೇನಂತ, ಹಂಗೆಲ್ಲ ಏನಿಲ್ಲ, ಡೈರೆಕ್ಟಾಗಿ ಎಲ್ಲ ಹೇಳಿಬಿಡೋದೆ. ನಾನು ಹೇಳಿಬಿಟ್ಟಿದ್ದೀನಿ, ಆ ವಿಡಿಯೋನ ನೋಡಿ ಕಂಪ್ಲೀಟಾಗಿ ಮತ್ತೆ ಹೇಗಿತ್ತು ಅಂತ ನಂಗೆ ತಿಳಿಸಿ, ಆಗ್ಬೋದಲ್ಲ?
ಆಗ್ಬೋದು.
ಇಲ್ಲೆಂತ ಉಂಟು?
ಮೆಣಸಾಗಿದೆ.
ಇಲ್ಲಿ ಉಂಟಲ್ಲ ತುಂಬ ಬಂಚ್ ಬಂಚ್ ಉಂಟು ನೋಡಿ.
ಹ್ಞೂ
ನಾಳೆ ತೆಗೆಯೋದು ಅದು?
ಹಾಂ,
ಇವತ್ತು ತೆಗೆದು ನಾನು ಬೆಳಿಗ್ಗೆ ಸ್ವಲ್ಪ.
ಇವತ್ತಿಗೆ ಸಾಕಲ್ಲ. ಅದು ಗಿಡ ಬೆಳೀತಾ ಬಂತಲ್ಲ ಮ್ಯಾಂಗೋ.
ಹೌದು. ಹ್ಞೂ.
ಅವರು ಹೇಳಿದ್ದಾರೆ ಆಯಿತಾ, ಎರಡು ವರ್ಷದಲ್ಲಿ ಫಲ ಸಿಗದಿದ್ದರೆ ಅವರು ಹಣ ವಾಪಸ್ ಕೊಡ್ತೇನಂತ.
ಆಯಿತು
ನಾನು ಅದೇ video ತೋರಿಸಿ ಹೋಗುದು ಅವರ ಹತ್ರ.
ಆಯಿತು
ನರ್ಸರಿ ವ್ಲಾಗ್ ಹಾಕಿದ್ದೆ ಅಲ್ಲ, ನೆನಪಿರ್ಬೋದು ನಿಮಗೆ.
ಆಯಿತು
ಅವ್ರು ಹೇಳಿದ್ದಾರೆ ಅಲ್ಲಿಂದ ತಂದದ್ದು ಅದು expensive, one of the expensive sapling that I brought from there. ಅವ್ರು ಹೇಳಿದರು ರಿಟರ್ನ್ ಮಾಡ್ತೇನೆ ಅಂತ, ನೋಡುವ. video ತೋರಿಸಿದಲ್ವ. ನೇಚರ್ ನೋಡಿ ಇಲ್ಲಿ, ಕ್ರಿಸ್ಮಸ್ ವೈಬಿಗಂತ ಈ ಟೀ ಶರ್ಟ್. ನನಗೆ ಅಂತೂ ಈ ಕ್ರಿಸ್ಮಸ್ ಸೀಸನ್, ಅಡ್ವೆಂಟ್ ಸೀಸನ್ ಅಂದರೆ ತುಂಬಾ ಇಷ್ಟ. I love it. ತೊಂಡೆಕಾಯಿ ತೊಂಡೆಕಾಯಿಗ next ಎರಡೆಯಾ
ಆಯಿತು. ನಿನ್ನೆ ತೆಗಿ ನಿನ್ನೆ ತೆಗೆದಿದ್ದೇನೆ.
ಜಾಸ್ತಿ ಆಗಲ್ಲ, ಸ್ವಲ್ಪ ಸ್ವಲ್ಪ ಆದರೆ ಆದದ್ರಲ್ಲಿ ಖುಷಿ. ಮತ್ತು ಇಲ್ಲಿ ಹೂವಿನ ಗಿಡ ನೋಡಿ ಆಯಿತಾ. ಈಗ ಸ್ವಲ್ಪ ಕತ್ತಲೆ ಆಗ್ತಾ ಬಂತು, ಅದಕ್ಕೆ ಅಷ್ಟು ಕ್ಲಿಯರಾಗಿ ಕಾಣಲಿಕ್ಕಿಲ್ಲ. ಇದು ಡೇ ಟೈಮ್ಗೆ ನಾನೊಂದು video ಮಾಡಿ ಹಾಕ್ತೇನೆ.
ಸರಿ.
ಇದು ನೋಡಿ ಸೇವಂತಿಗೆ ನೋಡುವಾಗ ಉಂಟಲ್ಲ ಖುಷಿ ಆಗುತ್ತೆ. ಅದರ ಜೊತೆ ಇಲ್ಲಿ ಸುಗಂಧಿ ಆಗ್ತದೆ, ಇವತ್ತಿಲ್ಲ ಡೈಲಿ ಆಗ್ತದೆ. ಇದು ನಾಳೆ ನಾನು video ಮಾಡ್ತೇನೆ ಡೇ ಟೈಮಿಗೆ. ಈಗ ನಾವು ಈವ್ನಿಂಗ್ ಟೈಮಿಗೆ ಬಂದದ್ದು.
ಬೇಡ, ಅದು ಒಳ್ಳೆ ಅರಳಿ.
ಇದು ನಾಳೆ ಅರಳ್ತದೆ ಅಲ್ಲ, ನಾಳೆ ಮಾಡುವ video ಆಯಿತಾ.
ಒಳ್ಳೆದು ಒಳ್ಳೇದು ಬರ್ತದೆ.
ಮತ್ತು ಇಲ್ಲಿ ಕೂಡ ಉಂಟು ಗೊಂಡೆ ಹೂವು, ಅದು ಬೇರೆ ಎಲ್ಲ. ನನ್ನ ಕ್ರಿಸ್ಮಸ್ ಟ್ರೀ ನೋಡಿ ಎಷ್ಟು ದೊಡ್ಡದಾಯಿತು, ತುಂಬಾ ದೊಡ್ಡದಾಯಿತು.
ಇದು
ಅದಕ್ಕೆ ಎಡ್ಜಲ್ಲಿ ನಾನು ಸ್ಟಾರ್ ಹಾಕ್ತಿದ್ದೆ. ಈ ಸಲ ಅಲ್ಲಿ ಹೇಗೆ ಹತ್ತದಂತಲೇ ಗೊತ್ತಾಗ್ತಿಲ್ಲ ನೋಡಿ, ಇಷ್ಟು ದೊಡ್ಡದುಂಟು. ಈ ಸಲ ಆಗುದಿಲ್ಲ ಡೆಕೋರೇಟ್ ಮಾಡಲಿಕ್ಕೆ. What's next? Next I have some stitching orders, ಅದನ್ನೆಲ್ಲ ಕಂಪ್ಲೀಟ್ ಮಾಡಬೇಕು ಅಂತ. ಸೊ ಮತ್ತೇನು ಗೊತ್ತಾ, ಕೆಲವು ಬ್ಲೌಸ್ ಡಿಸೈನ್ಸ್ ಎಲ್ಲ ಉಂಟು, ನನ್ನ ಬ್ಲೌಸಸ್, ಕಸ್ಟಮರ್ಸ್ ಬ್ಲೌಸಸ್ ಎಲ್ಲ ಕೆಲವು ಡಿಸೈನ್ಸ್ ಉಂಟು. ಆ video ನಿಮಗೆ ನಾನು ನೋಡಲಿಕ್ಕಂತ ಬೇಕಿದ್ದರೆ ನನಗೆ ಹೇಳಿ, ನಾನು ಅದರದ್ದೊಂದು video ಮಾಡ್ತೇನೆ. ಬ್ಯಾಕ್ ಡಿಸೈನ್ಸ್ ಎಲ್ಲ ನಾರ್ಮಲಿ ಒಂದು ಸಾರಿ ತಗೊಂಡ್ರೆ ಕನ್ಫ್ಯೂಸ್ ಆಗಿಬಿಡ್ತೇವೆ, ಹೇಗಪ್ಪ ಬ್ಲೌಸ್ ಹೊಲಿಸೋದು, ಏನು ಡಿಸೈನ್ ಹೊಲಿಯೋದು, ಹಾಗೆ ಹಿಂಗೆ ಅಂತ. So if you are interested ನನಗೆ ತಿಳಿಸಿ comment ಸೆಕ್ಷನಲ್ಲಿ, ನಾನು ಬ್ಲೌಸ್ ಡಿಸೈನ್ಸ್ ಬಗ್ಗೆ ಒಂದು video ಮಾಡಿ ಹಾಕ್ತೇನೆ, ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ. ನೋಡಿ ಇಲ್ಲಿ ಗೊಂಡೆ ಉಂಟು, ಇದನ್ನು ತೋರಿಸ್ಬೇಕಂತೆ ಅಮ್ಮ ಹೇಳುದಾಗಿಂದ ವೀಡಿಯೋದಲ್ಲಿ ಇದನ್ನು ಕೂಡ ತೋರಿಸು, ಒಳ್ಳೆದುಂಟು.
ಅದೆಷ್ಟು ಕಷ್ಟಪಟ್ಟು ಮಾಡಿದ್ದೇನೆ ಆ ಗಿಡ, ಗೊತ್ತುಂಟು ನಿಮಗೆ?
ಎಂತ ಕಷ್ಟ
ಕಷ್ಟ, ಎಲ್ಲಿ ಅದು ಬಿಸಾಡಿದ ಗೊಂಡೆ ತಂದು ನಾನು ಬೀಜ ಹಾಕಿ, ಒಂದು ಗೊಂಡೆದಲ್ಲಿ ಎರಡೇ ಗಿಡ ಆಗಿದೆ ಅದರಲ್ಲಿ.
ಅದು, ನಿಮಗೆ ಇಂಟ್ರೆಸ್ಟ್ ಅಲ್ಲ ಗಾರ್ಡನಿಂಗಲ್ಲಿ ಹಾಗೆ. ಈಗ ನೋಡಿ ಅಮ್ಮನಿಗೆ ಎಲ್ಲಿಯಾದರೂ gardening ಇದೇನಾ ಸಿಕ್ಕಿದರೆ, ಯಾವುದೋ ಹೂವಿನ ಗಿಡವ ಅಥವಾ ತರಕಾರಿ ಬೀಜವ ಸಿಕ್ಕಿ ತಗೊಂಡು ಬರ್ತಾರೆ. ನನಗೆ ಸ್ಟಿಚಿಂಗಲ್ಲಿ ಇಂಟ್ರೆಸ್ಟ್ ಅಪ್ಪ, ನಾನೇನೋ ಸ್ಟಿಚಿಂಗ್ ರಿಲೇಟೆಡ್ ಏನಾ ಸಿಕ್ಕರೆ ತಗೊಂಡು ಬರ್ತೀನಿ ಹಾಗೆ. ಹಾಗೇನೆ ಅಲ್ವಾ? ವಾವ್, ಸಿ ಸಿ ನೋಡಿ ಹೋಯ್ತದು, ಬರುದಿಲ್ಲ ಅದು ನೋಡಿ, ಒಂದು ಬಾಡಿ ಹೋಯ್ತು. ಇದು ನರ್ಸರಿಯಿಂದ ತಂದದ್ದಾ?
ಹೌದು, ಅದು ನರ್ಸರಿಯಿಂದ ತಂದು ಅದು
ಹಾಂ, ಇಲ್ಲಿ ನನಗೆ ನಡೆಯುವಾಗ ನೋಡಿ ಟೆನ್ಷನ್ ಆಗೋದು. ಇಲ್ಲಿ ಸಣ್ಣ ಸಣ್ಣ ಗೊಂಡೆ ಹೂವಿನ ಗಿಡ ಎಲ್ಲ ಆಗಿದೆ, ಅದನ್ನೆಲ್ಲ ನಾನು ತುಳಿದು ಬಿಡ್ತೇನೆ ಅಂತ. ಅದು ಗ್ರಾಸ್ ಒಟ್ಟಿಗೆ ಉಂಟಲ್ಲ, ಗೊತ್ತಾಗೋದಿಲ್ಲ ಅಷ್ಟಾಗಿ. ಇದಕ್ಕೆ ಪತಿಗನ್ಸ ಹೇಳುದು ಕನ್ನಡದಲ್ಲಿ ನಂಗೆ ಎಂತ ಹೇಳ್ತಾರೆ ಗೊತ್ತಿಲ್ಲ, ಹೇಳಿ ಇದರ ಉಪಯೋಗ ಹೇಳಿ ನೋಡುವ.
ಇದು ಉಪಯೋಗ ಈಗ ಸೊಳ್ಳೆ ಬರಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಅದು ಹತ್ತಿರ ಇಡಬೇಕು.
ಹ್ಞೂ ಹ್ಞೂ
ಇದರ ಪರಿಮಳಕ್ಕೆ ಸೊಳ್ಳೆ ಓಡಿ ಹೋಗ್ತದೆ.
ಹ್ಞೂ ಇದೊಂದು ರೆಮಿಡಿ ಟ್ರೈ ಮಾಡಿದ್ವಿ, ವರ್ಕ್ ಆಗ್ತದೆ ಆ್ಯಕ್ಚುಲಿ. ಆ್ಯಕ್ಚುಲಿ ಅಮ್ಮ ಇದು ಎಲ್ಲಿ ಆ ಬುಕ್ಕಲ್ಲಿ ಓದಿದ್ದಾಯ್ತಾ.
ಹೌದು
ಇದನ್ನೇನು ಮಾಡ್ತಾರೆ ಅಂದರೆ ಎಲ್ಲ ರೂಮಲ್ಲಿ ಎಲ್ಲೆಲ್ಲೆಲ್ಲಿ ಇಟ್ಬಿಡ್ತಾರೆ, ಸೊಳ್ಳೆ ಬರೋದೆಲ್ಲ ಸ್ವಲ್ಪ ಕಡಿಮೆ ಆಗ್ತದೆ. ನೀವು ಟ್ರೈ ಮಾಡಿ, ನಮಗಿದು ವರ್ಕ್ ಆಗ್ತಾ ಉಂಟು, ಎಲ್ಲಿಯ ಓದಿದ್ದು ಉಪಯೋಗಕ್ಕೆ ಬರ್ತಾ ಉಂಟು.
ಹೌದು.
ನೀವು ಕೂಡ ಟ್ರೈ ಮಾಡಿ ಆಯಿತಾ.
ಕಿಟ್
ಅದರ ನನಗೆ ಪರಿಮಳ ತುಂಬ ಇಷ್ಟ ಅಲ್ಲ, ತಲೆನೋವಿಗೆ ಒಳ್ಳೇದಂತ ಹೇಳ್ತಾರೆ.
ತಲೆನೋವು ಇದ್ದರೂ ಕೂಡ ಹೌದು, ಸೊ ಸಣ್ಣದು ತುಂಡಿಟ್ರೆ
ಅದಕ್ಕೆ ಕೆಲವರು ಇಲ್ಲಿ ಇಟ್ಬಿಡ್ತಾರೆ. ಹೌದು, ಮೊದಲೆಲ್ಲ ಇಡ್ತಿದ್ರು, ನಾವೀಗ ಇಡುವಾಗ ಓಲ್ಡ್ ಫ್ಯಾಷನ್ ಅಂತ ಹೇಳ್ತೇವೆ, ಆದರೆ ಅದರದ್ದು ಒಂದು ಔಷಧೀಯ ಗುಣ ಅಂತ ಇರುತ್ತಲ್ಲ.
ಮದುಮಗಳಿಗೆ ಇಡ್ತಾರೆ ಈಗ ಅದು ಕೂಡ. ಮದು
ನಂಗೆ ಇಟ್ಟಿದ್ದಾರೆ ಇವರ ಆಯಿತಾ, ತುಂಬ ಫ್ಲವರ್ಸ್ ಇಡ್ತೇವಲ್ಲ ಅದರ ಜೊತೆಗೆ ಇದನ್ನು ಇಟ್ಟಿದ್ರು. I still remember that.
ಮದುಮಗ
ಅವರು ಯಾರ್ದೋ ಫ್ಯಾಮಿಲಿಯಲ್ಲಿ ಮದುವೆ ಇದ್ದರೂ ಒಂದು ಇಟ್ಕೊಂಡು ಹೋಗ್ತಾರೆ, ಮದುಮಗಳಿಗೆ ಇಡ್ತಾರೆ ಅದನ್ನು. ಸೊ ಏನಾದರೂ ಇರ್ಬೋದು, ಮೋಸ್ಟ್ಲಿ ಮಲ್ಲಿಗೆಲ್ಲ ಇಟ್ಟು ಹೆಡ್ಡೇಕೆಲ್ಲ ಆಗುತ್ತಲ್ಲ ಅದಕ್ಕ ಅಂತ ಅಲ್ಲ ಇರ್ಬೋದು
ಹೌದು, ಒಂದು ಇಷ್ಟು ಇಟ್ಟರೆ ಸಾಕು, ಇಷ್ಟು ಇಟ್ಟರೆ ಸಾಕು.
ಅಂದ್ಕೊಳ್ತೀನಿ ಹಾಗೆ ಅಂತ. ನಿಮ್ಗೆ ಏನಾದರೂ ಗೊತ್ತಿದ್ದರೆ comment ಸೆಕ್ಷನಲ್ಲಿ ನನಗೆ ತಿಳಿಸ್ಬೋದು. ಬನ್ನಿ, ನಾನು ತಗೊಂಡು ಹೋಗ್ತೀನಿ ಇದನ್ನು ಕೊಡಿ.
ಮುಖದ ಆಯ್ತಲ್ಲ ಬಟ್ಲ
ಇದುವೇ ನೋಡಿ,
ಅಡಿಲಿಕ್ಕೆ ಇಲ್ಲ ಅದು. ಅಲ್ಲ, ಮುಖ ತೋರಿಸು, ಒಳ್ಳೇದು ಮಾಡಿ ತೊಳಿ. ಒಳ್ಳೆದು
ಎಷ್ಟಿರ್ಬೋದು ಅದರಲ್ಲಿ?
ಮಾಡಬೇಕಾ?
ಐವತ್ತಾ?
ಆರು, ಎರಡು ಮೂರು ಸಣ್ಣ ಉಂಟು, ಐವತ್ತೊಂಬತ್ತು ಅರವತ್ತುಂಟು, ಒಂದು ಸಣ್ಣದುಂಟು.
ನೋಡುವ. I am waiting for this one.
ಅದಕ್ಕೆ ಸಾಕಲ್ಲ ನಮಗೆ, ಸಾಕಲ್ಲ.
ಹ್ಞೂ ನೋಡಿ ಮಳೆ ಬರ್ತಾ ಉಂಟು, ಚಂಡಮಾರುತ ಎಫೆಕ್ಟ್.
ಮತ್ತೆ ತೊಳೆಯುವಲ್ಲ ಕಾಪಿ
ಮೋಡ ಉಂಟು ಸ್ವಲ್ಪ, ಮಳೆ ಬರ್ತಾ ಉಂಟು.
ಅದು ಕಡ್ದಲ್ಲಿ ಹಾಕಿಬಿಡು.
It's raining.
ಇದು ನಮ್ಮ ತೋಟದಲ್ಲಿ ಆದಂತಹ ನೇಂದ್ರ ಬಾಳೆಕಾಯಿ, ಇನ್ನು ಹಣ್ಣಾಗಬೇಕಷ್ಟೆ. ಇದು ನೋಡುವ,
ಅದು ದೃಷ್ಟಿ ಬಿದ್ದು ಬಿದ್ದೋಗಿತ್ತು ಮರ, ಮರ ಅಲ್ಲ ಗಿಡ, ಭಾರ ಆಗಿಯಾ ಅಲ್ಲ.
ಅದು ಭಾರಾಗಿ ಬಿದ್ದದ್ದು, ಮತ್ತೆ ಮೊನ್ನೆ ಗಾಳಿ ಕೂಡ ಇತ್ತಲ್ಲ ಹಾಗೆ.
ನನಗೆ ಒಬ್ರು ಹೇಳಿದರು ದೃಷ್ಟಿ ಬಿದ್ದರೆ ಕೂಡ ಬೀಳ್ತದೆ ಅಂತ ಹೇಳಿದರು, ಗೊತ್ತಿಲ್ಲ ನನಗೆ.
ಹ್ಞೂ ಆಗ್ಬೋದು ಅಂದರೆ.
ಮಳೆ ಕೂಡ ಇತ್ತು, ಮತ್ತು ಗಾಳಿಗ ಎಂತ ಅಂತ ಗೊತ್ತಿಲ್ಲ.
ಹಾಂ, ಮತ್ತು ಒಳ್ಳೆದಿತ್ತು ಬಾಳೆ ಗೊನೆ ಕೂಡ ಒಳ್ಳೆದಿತ್ತಲ್ಲ, ಅದಕ್ಕೆ ದೃಷ್ಟಿ ಕೂಡ ಬೀಳ್ಬೋದು, ಹೇಳಲಿಕ್ಕೆ ಆಗೋದಿಲ್ಲ.
ಹ್ಞೂ
ಆದರೆ ಇದ್ದು ನೋಡುವಾಗ ಖುಷಿ ಆಗ್ತದಲ್ಲ.
ಹೌದಾ ಹೌದಾ?
ಹ್ಞೂ, ನನಗೆ ಖುಷಿ ಆಗ್ತದೆ.
ಕ್ರಿಸ್ಮಸ್ ಸೀಸನಿಗೆ ಆಯ್ತಲ್ಲ ನೇಂದ್ರ, ಅದು ಕುಸ್ವಾರೊಟ್ಟಿಗೆ ನೇಂದ್ರ ಮತ್ತು ಒಂದು ಆರೆಂಜ್ ಹಾಕಿದರೆ ಪರ್ಫೆಕ್ಟ್ ಅಲ್ಲ.
ಹ್ಞೂ ಹೌದು, ಆಯಿತು, ಕುಸ್ಸಾರು ರೆಡಿ ಆಯಿತು.
ಕುಸ್ವಾರ್ ಮಾಡುವ ನಾವು ನೆಕ್ಸ್ಟ್.
ಆಯಿತು.
ಕೆಲವರು ಕೇಳಿದರು ಸಬ್ಸ್ಕ್ರೈಬರ್ಸ್ ಕುಸ್ವಾರ್ ವಿಡಿಯೋ ಹಾಕೋದಿಲ್ವಾ ಅಂತ,
ಹ್ಞೂ,
ಎಂತ ಹೇಳೋದು ಅವರಿಗೆಲ್ಲ?
ಟೈಮ್ ಇದ್ದರೆ ಹಾಕುವ ಮಾಡಿ, ಟೈಮ್ಸ್ ಕೂಡ ಬೇಕಲ್ಲ.
ಹೌದಲ್ಲ, will try. ಹೌದು.
ನೋಡ.
ನೋಡಿ ನೋಡಿ, ಎಂತದ ಹೋಯ್ತು. ಕಲೆಗೇಲೇನೆ ಮಮ್ಮೆ, ಎಂತದ ಓಡಿತು ಮಾತ್ರ ಅಲ್ಲಿಂದ. ಉಂಟಾ ಉಂಟಾ ಒಳಗಡೆ? ಎಲ್ಲಿ? ನಾನು ಇಲ್ಲಿದ್ದೇನೆ, ನಂಗೆ ಅಲ್ಲಿ ಹೋಗ್ಲಿಕ್ಕೂ ಧೈರ್ಯ ಇಲ್ಲ, ಹಾಗೆ ಆಗಿದೆ ಪರಿಸ್ಥಿತಿ ನನ್ನದು.
ನಮ್ಮನೆ ತೋಟದಲ್ಲಿ ಒಂದು ಅಡಿಕೆ ಮರ ಬಿದ್ದಿತ್ತು. ಅದರ ಒಳಗಿಂದ ಏನೋ ಸೌಂಡ್ ಬರ್ತಿತ್ತು ಆಯಿತಾ. ಏನಂತ ನೋಡ್ಲಿಕ್ಕೆ ಹೋದರೆ ಅಮ್ಮ ಹೇಳಿದ್ರು ಉಡದ ಮರಿ ಥರ ಉಂಟು ಅಂತ. ಅದೇನಂದರೆ ಹೇಗೋ ಒಳಗೆ ಹೋಗಿ ಅದು ಸಿಕ್ಕಾಕೊಂಡು ಬಿಟ್ಟಿದೆ. ಸೊ ಅದನ್ನೊಂದು ಸೇವ್ ಮಾಡುವ ಅಂತ ನಾವಿಲ್ಲಿ ಟ್ರೈ ಮಾಡ್ತಿದ್ದೇವೆ.
ಹೋಯ್ತಲ್ಲ,
ಹಂಗಾಸ
ಹೋಗ್ಲಿ ಹೋಗ್ಲಿ.
video ಕರ್ರೆ.
video ಆನ್ ಅಂತ ಸಾಯ್ಬಿನಿ.
ಅಲ್ಲೇ ಉಂಟು.
ಹಬ್ಬ, ಫೈನಲಿ ಒಂದು ಉಡದ ಮರಿಯನ್ನು ರೆಸ್ಕ್ಯೂ ಮಾಡಿದ್ವಿ. ಆದರೆ ಅದು ಹೇಗೆ ಹತ್ರ ಒಳಗೋಯ್ತಂತ ನಂಗೆ ಗೊತ್ತಿಲ್ಲ ಆಯ್ತಾ. Mission successful. ಉಡವನ್ನು ಓಡಿಸಿದ್ರಾ
ಹಾಂ, ಊಟ ಹೋಯ್ತು.
ನೀವು? ಮೊನ್ನೆ ಎದರಿದ್ರಲ್ಲ, ಅದನ್ನು ನೋಡಿ. ಗುಂಗುರ್ಲು ಬಲೆ ಅಲ್ಲ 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 ಅಲ್ಲ, can you see guys?
ಅರ್ರೆ ಅರ್ರೆ, ಉಂಟು ಸಾಬಾತ್ರೆ ಸಾಬಾತ್ರೆ ಉಟ್ರೆ
ಪತ್ಲನೆ ತಮುಜ ಪಾನ ಕಚ್ಚೆ
ಆಯ್ತು. ಅದು ಕಳಿ
ವೀಳ್ಯದೆಲೆ ಯಾಕೆ
ಬೇಕು ಹಂಗೆ.
ವೀಳ್ಯದೆಲೆ ಆಗಿದೆ ಅಲ್ಲಿ ನೋಡಿ, ತೆಗೀತಿದ್ದಾರೆ ಅಮ್ಮ. ಯಾಕೆ ಅದು?
ಇದು ಬೇಕನ
ಕಷಾಯ ಮಾಡಲಿಕ್ಕೆ ಹೇಳಿ ಹಾಗೆ.
ತಿನ್ನಲಿಕ್ಕೆ ತಿನ್ನಲಿಕ್ಕೆ ಕಷಾಯ ಮಾಡಲಿಕ್ಕೆಲ್ಲ.
Health benefits.
ಬರ್
ನಾನು ನೋಡಿ ಎಷ್ಟು ಚಂದ ವೀಡಿಯೋ ಮಾಡ್ತೇನೆ ನಿಮ್ಮದು
ಬರ್.
ಕೊಡಿ.
ಹ್ಞೂ
Okay then, bye bye, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.
bye.
video ಇಷ್ಟ ಆದರೆ ಏನು ಮಾಡಬೇಕು ಹೇಳಿ?
Like, share,
ಮತ್ತೆ
ಸ್ಕಬ್.
ಎಂತ ಎಂತ ಅವರಿಗೆ ಸಬ್ಸ್ಕ್ರೈಬ್ ಅಂತ ಹೇಳಿಕ್ಕೆ ಬರೋದಿಲ್ಲ, ಸಾರಿ ಎಂತ ಹೇಳ್ತಿದ್ದಾರೆ. ಸೊ video ಇಷ್ಟ ಆದರೆ ಏನು ಮಾಡಬೇಕು? It like, share and subscribe. ಮತ್ತೆ ಸಿಗೋಣ, ಅಲ್ಲಿ ತನಕ ಬಾಯ್.
ಬಾಳೆಗೊನೆ ಏನೋ ತೆಗೆದಾಯಿತು. ಅಮ್ಮ ಇಲ್ಲಿ ಡಿವೈಡ್ ಮಾಡ್ತಿದ್ದಾರೆ ಯಾರಿಗೆ ಎಷ್ಟು ಕೊಡೋದು ಅಂತ. video ಇಷ್ಟ ಆದರೆ it like, share and subscribe. Bye bye.